ಹಾಯ್, ಹಲೋ, ನಮಸ್ತೆ. ನಾನು ಗಂಗಾ ಮಾತಾಡ್ತಾ ಇದ್ದೀನಿ. ಇವತ್ತು ಮಂಗಳವಾರದ ಬ್ಲಾಗು, ಮಂಗಳವಾರ ಮತ್ತು ಬುಧವಾರ ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಊರಿಂದ ಅಪ್ಪ ಬೆಳಗ್ಗೆನೇ 6 ಗಂಟೆಗೆ ಬಂದರೂ. ಊರಿಂದ ಬಂದಾಗ ನೋಡಿ ಸೊಪ್ಪು, ತರಕಾರಿ, ಜೋಳ, ಕಾಳು, ನಮ್ಮಮ್ಮ ನೋಡಿ ಕಾಳೆಲ್ಲ ಸುಳಿದು ಕಳಿಸಿದ್ದಾರೆ. ಹಾಗೆ ರಾಗಿ ತೆನೆನೂ ಕಳಿಸಿದ್ರು. ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಂಡ್ವಿ. ನಮ್ಮ ಮಗ ಇಟ್ಕೊಂಡು ರಾಗಿ ಜೋಳ ಸುಟ್ಕೊಡು ತಾತ ಅಂತ ಕೇಳ್ತಿದ್ದ. ಅದಕ್ಕೇ ನಮ್ಮಪ್ಪನೇ ಜೋಳ ಸುಟ್ಟು ಕೊಡ್ತಿದ್ದಾರೆ. ಅವರು ಊಟ ಮಾಡಿಕೊಂಡು 1 ಗಂಟೆಗೆಲ್ಲ ಮತ್ತೆ ರಿಟರ್ನ್ ಊರಿಗೆ ಹೋದರು. ಅಲ್ಲಿ ಮೇಕೆ ಇದೆ, ಮೇಕೆ ಮೇಯಿಸ್ಬೇಕು ಅದಕ್ಕೇ. ಬುಧವಾರ ಬೆಳಗ್ಗೆನೇ ತಿಂಡಿಗೆ ಅವಲಕ್ಕಿ ಮಾಡಿಕೊಟ್ಟಿದ್ದೆ. ನಮ್ಮ ಮನೆಯವರಿಗೆ ಸ್ವಲ್ಪ ಹೆಸ್ರು ಕಾಳು, ಕಡಲೆಕಾಳು, ಬಾದಾಮಿ, ಗೋಡಂಬಿ, ಪಿಸ್ತಾ ಎಲ್ಲ ನೆನೆಸಿ ಕೊಟ್ಟಿದ್ದೆ. ಒಂದು ಬಾಳೆಹಣ್ಣು ಕೊಟ್ಟಿದ್ದೆ ಜೊತೆಗೆ. ಅಪ್ಪ ಊರಿಂದ ರಾಗಿ ತೆನೆ ತಂದಿದ್ರಲ್ವ, ಅದನ್ನು ಸಂಜೆ ಸ್ನ್ಯಾಕ್ಸ್ಗೆ ಅಂತ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ಥರ ಗ್ಯಾಸ್ ಮೇಲೆ ಸುಟ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ರೆಸಿಪಿ ಬಂದು ನಮಗೆ ಚಿಕ್ಕ ವಯಸ್ಸಲ್ಲೆಲ್ಲ ನಮ್ಮಮ್ಮ ಒಲೆಯಲ್ಲೆಲ್ಲ ಸುಟ್ಟುಬಿಟ್ಟು ಕೊಡ್ತಾಯಿದ್ರು. ಇದು ಈ ಥರ ಮಾಡೋಕ್ಕಿಂತ ಒಲೆಯಲ್ಲಿ ಸುಟ್ಟಿದ್ರೆ ತುಂಬಾ ರುಚಿಯಾಗಿರುತ್ತೆ. ಈ ಥರ ಎಲ್ಲ ಸುಟ್ಟ ಮೇಲೆ ತಟ್ಟೆಗೆ ಹಾಗೆ ಬಿಸಿ ಬಿಸಿ ಇದ್ದಾಗಲೇ ಚೆನ್ನಾಗಿ ಅದನ್ನು ಉಜ್ಕೋಬೇಕು. ಉಜ್ಕೊಂಡು ಇದ್ದಾಗಲೇ ಚೆನ್ನಾಗಿ ಈ ಥರ ಉಜ್ಕೊಂಡ್ರೆ ಅದರಲ್ಲಿರೋ ರಾಗಿ ಕಾಳೆಲ್ಲ ಕೆಳಗೆ ಬೀಳುತ್ತೆ. ಇಲ್ಲಾಂದರೆ ಆರಿದ್ರೆ ಅದು ಬೀಳಲ್ಲ. ಅದಕ್ಕೋಸ್ಕರ ಇದೇ ಥರ ಎಲ್ಲ ರಾಗಿ ತೆನೆನ ನೋಡಿ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಮುಗಿಸ್ಕೊಂಡಾದ್ಮೇಲೆ ಅದನ್ನು ಲಾಸ್ಟಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು ಚೆನ್ನಾಗಿ. ಇನ್ನೂ ಹೊಟ್ಟೆಲ್ಲ ಇರುತ್ತೆ, ಅದ್ರ ಮೇಲೆ ಸಿಪ್ಪೆ ಥರ ಇರುತ್ತೆ ಇನ್ನೂ. ಅದನ್ನು ಚೆನ್ನಾಗಿ ನಮ್ಮ ಕೈಯಲ್ಲಿ ನಾದ್ಕೋ, ನಾವು ಹೆಂಗೆ ಹಸಿಟ್ಟೆಲ್ಲ ನಾದ್ತೀವಲ್ಲ ಆ ಥರ ಮಧ್ಯಕ್ಕೆ ಹಾಕ್ಕೊಂಡು ಚೆನ್ನಾಗಿ ಉಜ್ಕೋಬೇಕು. ಚೆನ್ನಾಗಿ ಉಜ್ಕೊಂಡ್ರೆ ನೋಡಿ ಈ ಥರ ಚೆನ್ನಾಗಿ ಉಜ್ಕೊಂಡ್ರೆ ಹೊಟ್ಟೆಲ್ಲ ಬಿಡುತ್ತೆ. ನನ್ನ ಕೈ ನೋಡಿ ಇಲ್ಲಿ ಎಷ್ಟು ಕಪ್ಪಗಾಗೋಗಿದೆ ಅಂತ. ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋ ಹಾಗೆ ನನ್ನ ಕೈ ಗಲೀಜಾದ್ರೇ ನನ್ನ ಬಾಯಿಗೆ ರುಚಿ ಸಿಗೋದು. ಹಾಗೆ ಇದು ಈ ಥರ ಎಲ್ಲ ಚೆನ್ನಾಗಿ ಉಜ್ಕೋಬೇಕು. ಆವಾಗ ಸ್ವಲ್ಪ ಈಚೆ ತೊಗೊಂಡೋಗಿ ಚೆನ್ನಾಗಿ ಕೇರ್ಕೋತಾ ಇದ್ದೀನಿ. ಕೋಳಿ ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾವೆ. ಕೋಳಿ ಪಾಪುನೆಲ್ಲ ಆಟ ಆಡಿಸ್ತಾ ಇದೆ. ನಾನು ರಾಗಿ ತೆನೆ ಎಲ್ಲ ಹಾಕಿದ್ನಲ್ವ, ಅದೆಲ್ಲ ತಿನ್ಕೊತಾ ಇತ್ತು. ಕ್ಲೀನೆಲ್ಲ ಮಾಡ್ಕೊಂಡ್ಮೇಲೆ ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಬಟ್ಲಿಗೆ ಹಾಕ್ಕೊಂಡು ಒಂದು 4 ಸ್ಪೂನು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಕಾಯಿ ತುರಿ ತುರ್ಕೊಂಡಿದ್ದೆ. ಕಾಯಿ ತುರಿ ಒಂದು 4 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ರೆ ಮುಗೀತು. ಇದು ಈ ಕಡೆ ಸೈಡಿಗೆ ಇಕ್ಕಿ ಆಮೇಲೆ ಅಪ್ಪ ಊರಿಂದ ಜೋಳ ತಂದಿದ್ರಲ್ವ, ಆ ಜೋಳನ ಸ್ವಲ್ಪ ಬಿಡಿಸ್ಕೊಂಡು ಒಂದು 5 ವಿಸಿಲ್ ಕೂಗಿಸ್ಕೊಂಡು ಜೋಳನೂ ಬೇಯಿಸ್ಕೊಂಡ್ವಿ. ಜೋಳ ಹಾಗೆ ರಾಗಿ ತೆನೆ ಎರಡೂ ನಮ್ಮ ಮನೆಯವ್ರಿಗೆ ಕೊಟ್ಟೆ. ಅವರು ನೋಡಿ ತಿಂತಾ ಇದ್ದಾರೆ ಇವಾಗ. ಸರಿಗೆ ಕೊಡೋಕೆ ಹೋಗಿದ್ದಕ್ಕೆ ಅವನು ತಿನ್ನಲಿಲ್ಲ. ಅವನೇನೋ ಇದು ಹೊಸ್ದಾಗೈತಲ್ಲ ಅಂತ ನೋಡ್ತವನೆ. ಹಾಗೆ ನಾನು ರಾಗಿ ತೆನೆ ಎಲ್ಲ ಇಟ್ಟಿದ್ನಲ್ವ, ಅದನ್ನು ತೊಗೊಂಡೋಗಿ ಕೋಳಿಗೆ ಹಾಕ್ತಾಯಿದ್ದಾನೆ. ರಾಗಿ ತೆನೆ ಸುಟ್ಬಿಟ್ಟು ಮಾಡಿದ್ನಲ್ವ, ತುಂಬ ರುಚಿಯಾಗಿತ್ತು. ನಮ್ಮ ಚಿಕ್ಕ ವಯಸ್ಸಿನ ನೆನಪೆಲ್ಲ ನೆನಪಾಯಿತು, ನಮ್ಮಮ್ಮ ಹೇಗೆ ಮಾಡಿಕೊಡ್ತಿದ್ರು ಅಂತ. ಇನ್ನು ರಾತ್ರಿ ಊಟಕ್ಕೆ ಅಮ್ಮ ತೊಗರಿಕಾಯಿ ಕಳಿಸಿದ್ರಲ್ವ ಸುಲ್ದು, ಅದನ್ನೇ ಹಾಕಿ ಉಪ್ಸಾರು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ಹುರುಳಿಕಾಯಿ ಹಾಕಿ ತಪ್ಪಲೆಗೆ ನೀರು ಹಾಕ್ಕೊಂಡು ತೊಳೆದಿಟ್ಕೊಂಡಿರೋ ಹುರುಳಿಕಾಯಿ ಮತ್ತು ತೊಗರಿಕಾಯಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಈ ಕಡೆ ಖಾರಕ್ಕೆ ಅಂತ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ, ಜೀರಿಗೆ, ಮೆಣಸು, ಹುಣಸೆಹಣ್ಣು ಇಷ್ಟು ಹಾಕಿ ರುಬ್ಕೋತಾ ಇದ್ದೀನಿ ಖಾರಕ್ಕೆ. ಒಂದೇ ಒಂದು ಸ್ಪೂನು ಕಾಳು ಹಾಕಿದ್ದೀನಿ ಅದಕ್ಕೆ. ಸ್ವಲ್ಪ ಉಪ್ಪು ಹಾಕಿ ಈ ಕಡೆ ಉಪ್ಪು ಮತ್ತು ಕಾಳು ಮತ್ತು ನೀರು ಬೇರೆ ಮಾಡಿಕೊಂಡು ಕಾಳಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ ಅಂತಂದ್ಬಿಟ್ಟು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ ಚಿಟಪಟ ಅಂತ ಚಿಡಿಬೇಕು, ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ, ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ರೋಸ್ಟ್ ಮಾಡ್ಕೊಂಡ್ಮೇಲೆ ಕಾಳು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಒಂದೇ ಒಂದು ಸ್ಪೂನು ಧನಿಯಾ ಪೌಡ್ರು, ಒಂದೆರಡು ಸ್ಪೂನು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಕಾಯಿ ತುರಿ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಮುಗೀತು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ ಲಾಸ್ಟಲ್ಲಿ. ಇದಕ್ಕೆ ಬಿಸಿ ಅನ್ನ ಮುದ್ದೆ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಬೇಯಿಸ್ಕೊಂಡಿದ್ನಲ್ಲ ಆ ನೀರಿಗೆ ಒಂದು ಸ್ಪೂನು ಖಾರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ಅಡುಗೆ ಇದಾಗಿತ್ತು. ಪ್ಲೀಸ್ ಯಾರಾದರೂ ನನ್ನ ಚಾನಲ್ನ ಹೊಸೊಬ್ಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇದೇ ಥರ ಹೊಸ ಹೊಸ ವಿಡಿಯೋ ಹಾಕೋಕ್ಕೆ ಸಪೋರ್ಟ್ ಮಾಡಿ. Thank you. ಇನ್ನು ಬಿಸಿ ಮುದ್ದೆ ಎಲ್ಲ ಆಯಿತು. ಹುಡುಗರಿಗೆಲ್ಲ ಊಟ ಎಲ್ಲ ತಿನ್ನಿಸ್ಬಿಟ್ಟು ನಮ್ಮ ಮನೆಯವ್ರು ಬಂದರು. ಅವ್ರಿಗೂ ಊಟ ಇಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನೋಡಿ ಬಿಸಿ ಮುದ್ದೆ ಜೊತೆ ತುಪ್ಪ ಹಾಕ್ಕೊಂಡು ಖಾರ ಹಾಕ್ಕೊಂಡು ತಿಂತಾಯಿದ್ರೆ ಉಪ್ಸಾರಿನ ಜೊತೆ ಆಹಾ ಅನ್ನೋ ಥರ ಇರುತ್ತೆ. ತುಂಬ ಚೆನ್ನಾಗಿತ್ತು ಮಾತ್ರ ಟೇಸ್ಟು. ನೀವು ಒಂದ್ಸಲ ಟ್ರೈ ಮಾಡಿ. Thank you for watching video. Support ಮಾಡಿ.